ಅನುದಾನ ಹಂಚಿಕೆಯಲ್ಲಿ ತಾರತಮ್ಯ, ಸಭಾತ್ಯಾಗ ಮಾಡಿದ ಬಿಜೆಪಿ ಸದಸ್ಯರು. ಅನುದಾನ ಹಂಚಿಕೆಯಲ್ಲಿ ತಾರತಮ್ಯ ನಡೆದಿದೆ ಎಂದು ಆರೋಪಿಸಿ ಗುರುವಾರ ಲಕ್ಷ್ಮೇಶ್ವರ ಪುರಸಭೆ ಸಭಾಭವನದಲ್ಲಿ ಜರುಗಿದ ಸಾಮಾನ್ಯ ಸಭೆ ಬಹಿಷ್ಕರಿಸಿ ಬಿಜೆಪಿ ಏಳು ಸದಸ್ಯರು ಸಭಾತ್ಯಾಗ ಮಾಡಿ ಹೊರನಡೆದರು. ನಂತರ ಮಾತನಾಡಿದ ಬಿಜೆಪಿ ಸದಸ್ಯ ಅಶ್ವಿನಿ ಅಂಕಲಕೋಟಿ, 2025-26ನೇ ಸಾಲಿನ 15ನೇ ಹಣಕಾಸು ಯೋಜನೆಯಡಿ ಸರ್ಕಾರದಿಂದ ಮಂಜೂರಾಗಿರುವ 1.93 ಕೋಟಿ ರೂಪಾಯಿಗಳಿಗೆ ತಯಾರಿಸಿದ ಕ್ರಿಯಾಯೋಜನೆ ಕುರಿತು ಸದಸ್ಯರಿಗೆ ಮಾಹಿತಿಯನ್ನೇ ನೀಡಿಲ್ಲ. ಆದರೂ ಸಹ ಅದರ ಅನುಮೋದನೆಗಾಗಿ ವಿಷಯ ಇಟ್ಟುಕೊಂಡಿರುವುದು ಯಾವ ಕಾರಣಕ್ಕೆ? 23 ವಾರ್ಡ್ಗಳಿಗೆ ಸಮಾನವಾಗಿ ಅನುದಾನ ಹಂಚಿಕೆ ಮಾಡದೆ ಕೇವಲ ಆಡಳಿತ ಸದಸ್ಯರ ವಾರ್ಡ್ಗಳಿಗೆ ಮಾತ್ರ ಹಂಚಿಕೆ ಮಾಡಲಾಗಿದೆ ಎಂದು ಆರೋಪಿಸಿದರು. ಇದಕ್ಕೆ ಸದಸ್ಯರಾದ ಪೂರ್ಣಿಮಾ ಪಾಟೀಲ, ವಾಣಿ ಹತ್ತಿ, ಮಂಜುಳಾ ಗುಂಜಾಳ, ಪೂಜಾ ಖರಾಟೆ, ಶೋಭಾ ಮೆಣಸಿನಕಾಯಿ, ಮಹಾದೇವಪ್ಪ ಅಣ್ಣಿಗೇರಿ ಧ್ವನಿಗೂಡಿಸಿದರು. ವರದಿ ನಾಗರಾಜ್ ಹಣಿಗೆ, Prajadhwani, Lakshmeshwar.
ಎಲ್ಲರಿಗೂ ನಮಸ್ಕಾರ ಸರ್.
ಮುಂದೆ ಬರ್ರಿ.
2025-26ನೇ ಸಾಲಿನ SFC ಮುಕ್ತ ನಿಧಿ ನಮ್ಮ ಪುರಸಭೆಗೆ ಬಂದಿತ್ತು 1.93 ಲಕ್ಷ. ಅದರಲ್ಲಿ ಎಲ್ಲ ನಮ್ಮ ಟೈಡ್ ಅನ್ಟೈಡ್ ತೆಗೆದು ಬಂದಂಥ ಫಂಡು ಅದನ್ನೇನು ಮಾಡಿಬಿಟ್ರೆ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಅವರೆಲ್ಲ ಸದಸ್ಯರು ಕೂಡಿ ಕೇವಲ ತಮ್ಮ ವಾರ್ಡಿಗಷ್ಟೇ ಅದನ್ನ ಅಮೌಂಟನ್ನು ಹಾಕೊಂಡಿದ್ದಾರೆ.
ಹಾಕೊಂಡು
ಉಳ್ಕಿದ ನಮ್ಮ ಒಂದು ಬಿಜೆಪಿ ಪಕ್ಷದವರು ನಮ್ಮ ಒಂದು ವಿರೋಧ ಪಕ್ಷದವ್ರನ್ನ ಕಡೆಗಣಿಸ್ಯಾರ. ಇದು ಬಂದಂತಹ ಅಮೌಂಟು ಪುರಸಭೆಗೆ ಬಂದಿರುವಂಥ ಅಮೌಂಟ್. ನಾವು ಅಧ್ಯಕ್ಷರನ್ನ ಕೇಳಿದ್ರೆ ಅವ್ರು ಏನ್ ಹೇಳ್ತಾರ, ಅವ್ರಿಗಷ್ಟೇ ಸಂಬಂಧ, ನೀವು ಕೇಳಿಲ್ಲ ಅಂತ ಹೇಳ್ತಾರೆ. ಇವ್ರು 23 ಅಲ್ಲ 23 ವಾರ್ಡಿಗೂ ಅಧ್ಯಕ್ಷ ಹೌದಲ್ಲ.
ನಾವು ದಿನ ಬಂದು ಅವ್ರನ್ನ ಕೇಳ್ಕೋಬೇಕಂತ
ಇವ್ರು ಇಲ್ಲಿ ಏನ್ ಮಾಡತ್ತಾರ ಅಂದ್ರೆ ಕೇವಲ 14 ಮಂದಿಗಷ್ಟೇ ಅವ್ರ ಇಲ್ಲಿ ಅಧ್ಯಕ್ಷತೆಯನ್ನ ಇವರು ನಿರ್ವಹಿಸಾತಾರ.
ಹಾಂ
ನಾವು ಅದಕ್ಕೆ ಅದನ್ನ ಖಂಡನೆಯನ್ನ ಮಾಡಿ ನಮ್ಮ ಲಕ್ಷ್ಮೇಶ್ವರ ಅಂದಿಂದ ನಮ್ಮ ವಾರ್ಡನ್ನು ನೀವು ಗಣನೆಗೆ ತಗೋಕೋಬೇಕಂತ ಹೇಳಿ ನಾವು ಕೇಳಿದ್ರೆ ಅವರು ಕೇಳಿಲ್ಲ, ತಮ್ಗಷ್ಟ ಅದು ಅಮೌಂಟನ್ನ ಹಾಕೊಂಡಾರ. ಹಾಗಾಗಿ ನಾವೆಲ್ಲರೂ ಕೂಡ ಏನ್ ಮಾಡೇವಿ ಅಂದ್ರೆ ಈ ಒಂದು ಸಭೆಯನ್ನ ನಾವು ತ್ಯಾಗ ಮಾಡೇವಿ. ನಿನ್ನೆ ದಿನ ಈ ವಿಷಯ ಗೊತ್ತಾಗಿ ನಾವು DC ಆಫೀಸಿಗೆ ಹೋಗಿ ಕೂಡ ಒಂದು DC ಅವ್ರಿಗೂ ಕೂಡ ಒಂದು ಮನವಿಯನ್ನ ಕೊಟ್ಟು ಬಂದೇವಿ.
ಮನವಿ ಕೊಟ್ಟು ಬಂದೀವ್ರಿ.
ಸಾರ್ವಜನಿಕರು ಇದನ್ನ ತಾವು ಕೂಡ ಇದನ್ನ ಏನ್ ಮಾಡ್ಬೇಕಂದ್ರೆ ವಿರೋಧಿಸ್ಬೇಕಂತೇಳಿ ಎಲ್ಲರಲ್ಲಿ ನಾನು ಕಳ್ಕೊಂಡು ಕೇಳ್ಕೊತೀನಿ.
ಇದು ಕೂಡ ಹೇಳ್ದಂಗನ ಈಗ ವಾರ್ಡ್ ಪುರಸಭೆಯಿಂದ 23 ವಾರ್ಡ್ಗಳು ಸಂಬಂಧ ಆಕಾವು. ಅವ್ರು ಏನ್ ಮಾಡ್ಯಾರ, ವಿರೋಧ ಪಕ್ಷದವ್ರು ನಮ್ಮ ಯಾವ ವಾರ್ಡನ್ನು ಗಣನೆಗೆ ತಗೊಂಡೇ ಇಲ್ಲ. ಬಂದಂತ ಎಲ್ಲಾ ಅಮೌಂಟನ್ನು ಆಡಳಿತ ಪಕ್ಷದವ್ರು ಹಾಕೊಂಡಾರ. ಹಿಂಗಾಗಿ ನಮ್ದು ಇದರ ಬಗ್ಗೆ ಎಲ್ಲರಿಗೂ ವಿರೋಧ ಐತಿ. ಇದರ ಪ್ರಕಾರನ ನಾವು ನಿನ್ನೆ DC ಅವ್ರಿಗೆ ಹೋಗಿ ಮನವಿ ಮಾಡೇವಿ. ಸಾರ್ವಜನಿಕರು ಊರಿನ ಎಲ್ಲಾ ಜನರು ನಮ್ಗೆ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಂತೀವಿ.
ತಮ್ಮ ಮನ್ಯಾಗಿಂದ ಕೊಡ್ತಾರನ್ರಿ ಇದು?
ಏನಿಲ್ರಿ,
ನಾವೇನೋ ಬಂದ್ ಕೇಳ್ಬೇಕಾಗಿತ್ತಂತ ಇದನ್ನೇನ.
ಅವ್ರನ್ನ ದಿನ ಬಂದು ಕೇಳ್ಕೊಂಡಿಂದ ಅವ್ರು ಕೊಡ
ಹಾ ಪಾಪ ಮತ್ತ ಅಲ್ಲ, ಎಲ್ಲೇ ಅವ್ರ ಮನ್ಯಾಗಿಂದ ಕೊಟ್ಟಿದ್ದಾರನ, ಅದಕ್ಕೆ ಅವ್ರಿಗೆ ನೋವು ಆಕತ್ ಮತ್ ನಮಗ್ ಕೊಡಾಕ.
ಕೊಡ್ತಾರ ದಿನ ಬರ್ಬೇಕಲ್ರಿ ನಾವು. ಹಾಂ ಅದ ರೀ.
ಅದಕ್ಕೆ ಈಗ ಬರೀ ತಮ್ಮ ಪಕ್ಷ 14 ಮಂದಿ ಅಷ್ಟೇ ಕೊಟ್ಟಾರ.
ಮೊಮ್ಮಕ್ಳಿಗೆ ತುರ್ತು ಸಭೆ ಕರೆದು ಈಗ ಹೇಳ್ಯಾರ.
ಇದು ನಾವು ಎಲ್ಲ ವಾರ್ಡಿಗೆ ಅನ್ಯಾಯ ಆಗೈತಿ ಇಷ್ಟೇ.
ಮುಂದೆ ಏನು ಗೊತ್ತೇ ಇಲ್ಲ ನಮ್ಗೆ, ಯಾವ್ದು ಗಮನಕ್ಕೆ
ಇಷ್ಟೇ
ಅದನ್ನ ಕ್ರಿಯಾ ಯೋಜನೆ ಮಾಡೋ ಮುಂದೆ ನಮಗೇನು ಅದು
ಬಂದಿಲ್ಲ.
ಅಲ್ಲ,
ನಮ್ಗೆ ಯಾವ ಕ್ರಿಯಾ ಯೋಜನೆ ರೆಡಿ ಮಾಡೋ ಮುಂದೆ ನಮ್ಗೆ ಯಾವ
ಮಾಹಿತಿ ಇಲ್ಲ.
ಗೊತ್ತಾ ಇಲ್ರಿ. ಅಲ್ಲ, ಈ ಇತಿಹಾಸದಾಗ ಈ ಟೈಪ್ ಆಗಿದ್ ನೋಡಿಲ್ಲ, ಇದು ಮೊದಲೇ ಬಾರಿಗೆ ಈ ತರ ಮಾಡತ್ತಾರ ಅಧ್ಯಕ್ಷ ಸದಸ್ಯರು ಕೂಡ.
ಮೆಂಬರ್ಸ್ಗಳಿಗೂ ನಮ್ಗೆ ಬಿಜೆಪಿ ಹ್ಞೂ ರೀ. ಇಷ್ಟು ಮಂದಿ ಎಲ್ಲ ಸರಿ ಇದು ಆದ್ರೂ ಒಮ್ಮೆ ಆಗಿಲ್ರಿ ಈ ಥರ. ನಾವು ಯಾವ.